ಕಲಘಟಗಿಯಲ್ಲಿ ವಕ್ಫ್ ವಿರುದ್ಧ ಪ್ರತಿಭಟನೆಯ ವೇಳೆ ಗಲಾಟೆ, ಆಸ್ತಿ ನಿಮ್ಮಪ್ಪಂದ ಎಂದವನಿಗೆ ಥಳಿತ. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದಲ್ಲಿ ವಕ್ಫ್ ವಿರುದ್ಧ ಹೋರಾಟ ಹಮ್ಮಿಕೊಳ್ಳಲಾಗಿತ್ತು. ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ, ಕಿಸಾನ್ ಸಂಘದ ನೇತೃತ್ವದಲ್ಲಿ ಎಪಿಎಂಸಿಯಿಂದ ತಹಶೀಲ್ದಾರ್ ಕಚೇರಿಯವರೆಗೂ ಪ್ರತಿಭಟನಾ ಮೆರವಣಿಗೆ ನಡೆಯಿತು. ರೈತರ ಜಮೀನು ಕಬಳಿಸಲು ಹೊರಟಿದ್ದಾರೆ ಅಂತ ಆರೋಪಿಸಿ ವಕ್ಫ್ ವಿರುದ್ಧ ಪ್ರತಿಭಟನಾಕಾರರು ಘೋಷಣೆಗಳನ್ನು ಕೂಗ್ತಾ ಇದ್ರು. ತಹಶೀಲ್ದಾರ್ ಕಚೇರಿ ಎದುರು ಕೆಲ ಹೊತ್ತು ಹೋರಾಟ ಕೂಡ ನಡೆಸಿದ್ರು. ತಹಶೀಲ್ದಾರ್ ಕಚೇರಿ ಎದುರು ಭಾಷಣ ಮಾಡ್ತಾ ಇದ್ದ ಮುಖಂಡರೊಬ್ಬರು ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಕೆಲವರು ದೇಶದ ಆಸ್ತಿಯನ್ನ ತಮ್ಮಪ್ಪನ ಮನೆ ಆಸ್ತಿ ಎಂದುಕೊಂಡಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ವೇಳೆ ಅಲ್ಲಿಯೇ ನೋಡುತ್ತಾ ನಿಂತಿದ್ದ ಅನ್ಯಕೋಮಿನ ವ್ಯಕ್ತಿಯೊಬ್ಬ ಆಸ್ತಿ ನಿಮ್ಮಪ್ಪಂದ ಅಂತ ಪ್ರಶ್ನೆ ಮಾಡಿದ. ರೊಚ್ಚಿಗೆದ್ದ ಪ್ರತಿಭಟನಾಕಾರರು ಆ ವ್ಯಕ್ತಿಯನ್ನ ಥಳಿಸಿದ್ದಾರೆ. ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು ವ್ಯಕ್ತಿಯ ಕಪಾಳಕ್ಕೆ ಬಾರಿಸಿದ್ದಾರೆ. ಪ್ರತಿಭಟನೆ ವೇಳೆ ಉದ್ದಟತನ ತೋರಿದ ವ್ಯಕ್ತಿಯನ್ನ ಕಲಘಟಗಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಠಾಣೆಗೆ ಕರೆದೊಯ್ದು ವಿಚಾರಣೆ ನಡೆಸಿದ್ದಾರೆ. ಗಲಭೆಗೆ ಪ್ರಚೋದನೆ ನೀಡಿದ ವ್ಯಕ್ತಿಯ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ. ವರದಿ ಪ್ರಕಾಶ್ ಧೂಪದ್, MAHAYUDDHA NEWS, ಧಾರವಾಡ.
ಅಧಿಕಾರಿಗಳ ದುರುಪಯೋಗದ, ಅಧಿಕಾರಿಗಳನ್ನ ಯಾವ ರೀತಿ ದುರುಪಯೋಗ ಮಾಡಿಕೊಳ್ಳೋ ಜಮೀರ್ ಅಹಮದ್ ಖಾನ್ ಅಂತಂದ್ರೆ ಎಲ್ಲದರ ಮೇಲೆ ಹಿಡಿತವನ್ನ ಸಾಧಿಸಿದರು. ಅವ್ನಿಗೆ ಏನಾಗ್ಯದ, ಸಚಿವ ಸ್ಥಾನ ಕೊಟ್ಟಾರು. ಸಚಿವ ಸ್ಥಾನಕ್ಕೆ ಹೆಂಗಂದ್ರೆ ಆರೋಗ್ಯಡಿ ಕೈಯಾಗ ಆರ್ ತಾ ಆರ್ತಿ ಕೊಟ್ರ ಆರ್ ತಾಸು ತೆಳಗಟ್ಟಿದ್ರ ಹಂಗ ಅವ್ನಿಗೆ ಆರೋಗ್ಯಡಿ ಆಗ್ಬಿಟ್ಟಾರ. ಅವ್ನ ಕೈಯಾಗ ಏನ್ ಕೊಟ್ಟ, ಏನ್ ಎಲ್ಲಾ ನಂದ, ಎಲ್ಲಾ ನಂದ, ಎಲ್ಲಾ ನಂದ. ಇವ್ರ ಅಪ್ಪನ ಆಸ್ತಿ ಏನ್ರಿ ಇದು ಭಾರತ? ಮಾತಾಡಂಗಿಲ್ಲ, ಹೆಚ್ಚಿಗೆ ಮಾತಾಡಂಗಿಲ್ಲ. ಸರಿ, ಏ ಎಳ್ಕೊಂಬರ್ರಿ ಅವ್ನ್ಗೆ. ಎಳ್ಕೊಂಬರ್ರಿ ಅವ್ನ್. ಎಲ್ಲ ಜನ ಬರ್ರಿ ಈ ಕಡೆ. ಕೂಡ ನಿಂತೇನೆ ನಾನು, ಬೇಕಾದ್ರೆ ಕುಂಡ್ರಂತೇನೆ. ಏನಾದ್ರು ಮಾಡಿ ಆರಕ್ಷಕ ಇಲಾಖೆ ಬಂದು ನನ್ನ ವಿನಂತಿ ಅದ, ಅವನ ಅರೆಸ್ಟ್ ಮಾಡ್ಲಿಲ್ಲ ಅಂದ್ರೆ ನನ್ನ ಪ್ರತಿಭಟನೆ ಮುಂದುವರಿಯೋದು.